ಸೋಭಾಗ್ಯ ಫೋನ್ ಮಾಡಿದ್ಲವ? ಹಾಂ, ಇಲ್ಲ ಕಣತೆ. ಯಾಕತೆ? ಗಾಯತ್ರಿ ಮಗಳನ್ನೇನೋ ನೋಡಕ್ ಬಂದಳಂತಲ್ಲ ಇವತ್ತು, ಮಗನ್ ಹೆಣ್ಣು ನೋಡಕ್ಕೆ ಅನ್ಬಿಟ್ಟು. ಓ, ಬಂದಾರಂತ. ಅದೇನೋ ಕಾಣೆ ಕಣತೆ, ಅದೇನೋ ಕಾಣೆ ಒಟ್ಟಿಗೆ ಬಂದಾರಂತೆ ಇವತ್ತು ನೋಡಕ್ಕೆ. ಅಲ್ಲ ಕಣತೆ, ಮಾಡ್ಕೊಳಕ್ಕಿಲ್ಲ ಅಂತಿದ್ರಲ್ಲ ಮತ್ತೆ. ಬನ್ನಿ, ಬಂದ್ರತೆ, ಕುತ್ಕೊಳ್ಳಿ. ಕುತ್ಕವ, ಅದಕ್ಕೆ ಕೆಳಕಿಲ್ಲ ಬೈಲ್ ಜಾಗಿಲ್ವ? ಅಯ್ಯೋ, ಇರ್ಲಿ ಬಿಡಿ. ಇಲ್ಲೇ ಇಲ್ಲಿ ಕುತ್ಕೊಂಡ್ರೇನು. ಅಲ್ಲ ಕಣತೆ, ಗಾಯತ್ರಿ ಮಗಳನ್ನ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಿರಲ್ಲ ಮತ್ತೆ, ಈಗ ಹೆಂಗೆ ಒಪ್ಕೊಬಿಟ್ಟಿದಾರು? ಅಯ್ಯೋ, ಅವ ಹೆಣ್ಣು ಪಾಪ ಪೂಜಾ ತೀರೋಯ್ತಲ್ಲ, ತೀರೋದ್ಮೇಲೆ ಏನು ಬುಂಡಮ್ಮ ಮದುವೆ ಮಾಡ್ಬಿಡಿ ಮಾಡ್ಬಿಡಿ ಆಕಾಸುಂದ. ಹಂಗೂ ಅವನು ಇನ್ನೊಂದು 2 ವರ್ಷ ಮದುವೆನೇ ಬೇಡ ಅಂತ ಅಂತಿದ್ನಂತೆ. ಬುಂಡಮ್ಮನೇ ಹಿಂಸೆ ಮಾಡಿ ಮಾಡೋದ ತಗೆ ಅನ್ಕೊಂಡು ಹಂಗೆ ಅದಕ್ಕೆ ಬುಂಡಮ್ಮನೆಯ ಹೇಳಿ ಒಪ್ಸಿರೋದಂತೆ ಕಣವ. ಪಾಪ ಅವೆಣ್ಣು ಪೆದ್ದಿ ಆದ್ರೂ ಅತೆ ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೇದು ಕಣತೆ. ಅಯ್ಯೋ ಪಾಪ, ಒಳ್ಳೆ ಮಗ ಪಾಪ. ಅಯ್ಯೋ ಅಯ್ಯೋ, ಏನು ನಾನು ಒಂದ್ಸತಿ ಹೋಗಿದ್ನ ಮನೆ ಹಿಂದ್ಗಡೆ ಮಾವನ ಮರ ಅದಲ್ಲ, ಹೊತ್ತಿ ತುದಿಲಿ ಕುತ್ಬಿಟ್ಟವಳ ಕಣವ. ಜೀವ ಬಾಯಿಗೆ ಬಂದಂಗೆ ಆಯ್ತು. ಅಲ್ಲಿ ಬೇರೆ ಕರೆಂಟ್ ಲೈನು ಮರ ತಗುಲ್ತಾ ಕುಂತದೆ. ಇವೆ ಹೆಣ್ಣು ಹೋಗಿ ಮರದ ಮೇಲೆ ಹತ್ತಿ ಕರ್ದಂಗೆ ಕರ್ದಂಗೆ ಬೈತಿಯೇ ಬೈತಿಯೇ ಬೈತಿ ಅನ್ಕೊಂಡು ಹತ್ತುತ್ತಾನೆ ಅದೇ ಕಣ್ಮಗ ಮರದ ಮೇಕೆ. ಇನ್ನು ಎತ್ತೆತ್ರವಾಗ ಹತ್ತುತ್ತಾ ಕುಂತದೆ. ಕರೆಂಟ್ ಲೈನ್ ಅದೇ ಅಂತ ಅಂದ್ರು ಕೇಳ್ತಾ ಇಲ್ಲ, ಗೊತ್ತಾಯ್ತಿಲ್ಲ ಅದಕ್ಕೆ. ಅಯ್ಯೋ ದೇವ್ರೇ, ಒಸಿ ಎಲ್ಲ ಕಣವ ಇಳಿಸೋದಕ್ಕೆ ಜೀವ ಬಾಯಿಗೆ ಬಂದಂಗಾಗಿತ್ತು ಪಾಪ. ಅವು ನಂಗೆ ಒಂಚೂರು ದಡ್ಡ ದಡ್ಗೆ ಏನು ಮಾಡಿ ಏನೋ ಅತ್ತಾಗೆ ಹೆಂಗೋ ಅತ್ತಾಗೆ ಮಾಡ್ಕೊಳಕ್ಕೆ ಪುಂಡಕ ಭಾಳ ಆಸೆ ಆಗಿದ್ಲು. ಈಗ ಈ ಥರ ಆಗೋಯ್ತು ಪಾಪ. ಅವರು ಸೌಭಾಗ್ಯನೂ ಆಸೆ ಆಗಿದ್ಲಲ್ವವ? ಹ್ಞೂ, ಅವರು ಹೊಸಿ ಆಸೆ ಆಗಿತ್ತ ಸೌಭಾಗ್ಯಕ್ಕ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ಭಾಳ ಆಸೆ ಆಗಿದ್ರು. ಏನು ಮಾಡಿಯವ, ಯಾರ ಕೈಲಿದ್ದದವೆಲ್ಲವ, ಯಾರ ಕೈಲಿದ್ದದ್ದು ಹೇಳು. ಅಯ್ಯೋ ಪಾಪ, ಎಂಥ ಕೆಲಸ ಆಗೋಯ್ತು. ಹೊಟ್ಟೆ ಉರಿತದ ನೆನ್ಸ್ಕೊಂಡ್ರೆ ಕಣ್ಮಗ. ಅಯ್ಯೋ, ಇನ್ನೇನ್ರತ್ತೆ ಹೊಟ್ಟೆ ಉರಿಯಕ್ಕಿಲ್ವಾ ಪಾಪ, ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ ಕಣತ್ತೆ ನೆನ್ಸ್ಕೊಂಡ್ರೆ. ಅಯ್ಯೋ, ಒಳ್ಳೆ ಚೆನ್ನಾಗಿ ಲಕ್ಷಣವಾಗಿತ್ತು ತಲೆಗೆ ಮೊದಲು. ಒಂದು ಮಾರೋದು ಜಡೆ ಹೊಸಿ ಚೆನ್ನಾಗಿತ್ತಿತ್ತಿಲ್ಲ, ಅಷ್ಟು ಉದ್ದ ಜಡೆ ಇತ್ತು. ಕಟ್ ಮಾಡಿಸ್ಕೊಬಿಡ್ತು ಆಮೇಲೆ. ಹ್ಞೂ, ಚೆನ್ನಾಗಿತ್ತು ಕೂದಲು, ನಾನು ನೋಡಿದೆ. ಇತ್ತೀಚೆಗೆ ಅದೇನೋ ತಲೆಯಲ್ಲಿ ಏನಾಯ್ತವೆ ಅಂದ್ಬಿಟ್ಟು ಕಟಿಂಗ್ ಮಾಡಿಸ್ಕೊಬಂದು ಹುಟ್ಟಿತ್ತಂತೆ. ಹಿಂದ್ಗಡೆ ಹೊಸಿ ಉದ್ದ ಹೋಯ್ತ ಕುಂಡಿ ಹೊಡಿತಿತ್ತು ಕರತೆ, ಹೊಸಿ ಉದ್ದಕ್ಕಿತ್ತಿತ್ತಿಲ್ಲ, ಚೆನ್ನಾಗಿತ್ತು ಕೂದಲು. ಪಾಪ ಚೆನ್ನಾಗಿ ಹೋಯ್ತು, ಒಳ್ಳೆ ಹೆಣ್ಣು ಪಾಪ ಮುಗ್ದೆ. ಒಳ್ಳೇದು ಕೆಟ್ಟದ್ದು ಗೊತ್ತಾಯ್ತಿತ್ತಿಲ್ಲ ಪಾಪ. ಹೊಸಿ ಹೊಟ್ಟೆ ಉರಿಯಕ್ಕಿಲ್ಲ ನನಗಂತವೆ. ಸೋಬಾಗೆ ಹೊಸಿ ಹೇಳ್ತಿದ್ಲ ಯಪ್ಪ. ಕೊನೆಗೆ ಎಣನು ಸಿಗ್ನಿಲ್ವಲತ್ತೆ, ಮಸ್ಲೆ ತಿನ್ಕೊಬಿಟ್ಟವೆ ಕಣವ. ಬಿದ್ದಕ್ಷಣ ಒಳೆಲಿ ಮಸ್ಲೆ ಇದ್ವಂತೆ. ಅವ ಹೆಣ್ಣು ಯಾವ ಬಿದ್ದದೆ ಗಬಕೊಂಡು ಬಾಯಿಗೆ ಹಾಕೊಂಬಿಟ್ಟದೆ. ಇಲ್ಲ ಅಂದಿದ್ರೆ ಎಣ ಸಿಗ್ದಾನೆ ಇರ್ತಿತ್ತ. ಕೊನೆದಾಗಿ ಪಾಪ ಮಕನ ನೋಡ್ದಂಗೆ ಆಯ್ತಲ್ಲ ಹೆಣ್ಣನ. ಅವನೇನು ಆಕಾಶನೇ ಮೀನು ತಿನ್ಬೇಕು ಅಂದಿದ್ಕಂತೆ ಹೋಗಿದ್ದು. ಹ್ಞೂ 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 ಅವನು ಅದೇನೋ ಮೀನು ಮೀನು ಸಾರು ಮಾಡಿ ಮೀನು ಸಾರು ಮಾಡಿ ಅಂತಿದ್ದಂತೆ. ಅದಕ್ಕೆ ಹಂಗೆ ಇದು ಮಾಡಿದ್ದಂತೆ.
ಅಮ್ಮ, ಸಾರಿ ಕಣಮ್ಮ.
ಯಾಕವ್ವ?
ಪಾಪ ನೀನು ಅಡುಗೆ ಗಿಡ್ಗೆ ಮಾಡಿಕೊಟ್ರೆ ಅಚ್ಚುಕಟ್ಟಾಗಿ ತಿಂದನೆ ಬಿಟ್ಟು ಅದು ಸರಿಲ್ಲ ಇದು ಸರಿಲ್ಲ ಅಂತಿದ್ದೆ ನಾನು. ಈಗ ಗೊತ್ತಾಯಿತು ನಾನು ಅಡುಗೆ ಮಾಡೋಕೆ ಹೋದಾಗ ಎಷ್ಟು ಕಷ್ಟ ಅಡುಗೆ ಮಾಡೋದು ಅಂತ. ಮಾಡಿಕೊಟ್ಟಿದ್ನ ಪ್ರೀತಿಯಿಂದ ತಿನ್ನಬೇಕು ಅಂತ ಗೊತ್ತಾಯಿತು. ಸಾರಿ ಕಣಮ್ಮ, ಬೇಜಾರು ಮಾಡ್ಕೋಬೇಡ.
ಈಗ್ಲಾರ ಅರ್ಥ ಆಯ್ತವ ಅಡ್ಗೆ ಮನೆ ಎಷ್ಟು ಕಷ್ಟ ಅಂತ? ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂದ್ಬಿಟ್ಟು ಮಾತಾಡ್ತಿದ್ದಲ್ಲ, ಈಗ ಗೊತ್ತಾಯ್ತಾ ನಿಂಗೆ ಹಂಗೆ ಏನು ಅಂದ್ಬಿಟ್ಟು?
ಹ್ಞೂ ಕಣಮ್ಮ, ನನಗೆ ಈಗ ಗೊತ್ತಾಯಿತು.
ಆಯ್ತು ಸುಮ್ಕಿರು, ಹ್ಞೂ, ಬೇಜಾರು ಮಾಡ್ಕೋಬೇಡ, ಸಿಕ್ಕಿಲ್ಲ.
ಸರಿ ಕಣಮ್ಮ, ಆಯಿತು. ನೀನು ಇಲ್ದವ್ರದ್ದು ಮನೇಲಿ ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ನಾನಿಲ್ದರ್ ಬೇಜಾರಾಕಿಲ್ವವ?
ನೀನು ಇಲ್ದವ್ರು ಬೇಜಾರಾಯ್ತದೆ ಕಣಜ್ಜಿ.
ಇದ್ದಾಗ ಹಂಗೆ ಆಡ್ತಿದ್ನಲ್ಲ, ಹೋದ್ಮೇಲೆ ನಿಮ್ಮೆಲ್ಲರನ್ನೂ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ನಾನು? ತುಂಬ ಬೇಜಾರಾಯ್ತು ನನಗೆ.
ಹೆಂಗೋ ಈಗ್ಲಾರ ನಿನ್ಗೆ ಅಷ್ಟು ಬುದ್ಧಿ ಬತ್ತಲ್ಲ, ಅಷ್ಟೇ ಸಾಕು.
ಸರಿ ಆಯಿತು, ನಾನು ಹೊಸಿ ಬರಿಬೇಕು.
ಬರ್ಕೋಗು ಬರ್ಕೋಗು. ಅಲೋ ಹಲೋ ಅಕ್ಕ, ನಾನು ಸೌಭಾಗ್ಯ. ಹ್ಞೂ ಹೇಳಿ, ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಚೆನ್ನಾಗಿವಿ ಅಲ್ಲವ. ಬಾವ ಚೆನ್ನಾಗಿದ್ದಾರಾ? ಹ್ಞೂ ಅವರು ಚೆನ್ನಾಗವ್ರೆ. ಇದು ಹೆಣ್ಣು ನೋಡಕ್ಕೆ ಗಾಯತ್ರಿ ಅದಕ್ಕೆ ಮಗಳು ನೋಡಕ್ಕೆ ಹೋಯ್ತೇವಿ, ಬನ್ನಿ. ಹ್ಞೂ ಬರಕಾಯ್ತದೆ, ಬತ್ತಿ ಸುಮ್ಕಿರಿ. ಅವ್ರಿಗೆ ಫೋನ್ ಮಾಡಕ್ಕೆ ಅಂದ್ಬಿಟ್ಟು ಬಾವನ್ಗೆ ಮಾಡ್ದೆ ನೆನೆಯಿಂದನೂ, ಯಾಕೆ ಫೋನ್ ಸಿಗ್ತಾ ಇಲ್ಲಪ್ಪ. ಅದೇನೋ ಕೆಟ್ಟೋಗ್ಬಿಟ್ಟಿದಂತೆ, ಒಂಚೂರು ರೆಡಿ ಮಾಡಕ್ ಕೊಟ್ಟವ್ರೆ. ಓ ಅದಕ್ಕೆ ಸ್ವಿಚ್ ಅಪ್ ಬತ್ತಿತ್ತು. ನಿಮಗೂ ಮಾಡಿದೆ, ನಿಮ್ಮದು ನಾಟಕ ಚೇಬಲ್ ಅಂತ ಬತ್ತಿತ್ತಲ್ಲ. ಇಲ್ಲಿ ಇದು ಚಾರ್ಜ್ ಐತಿತ್ತಿಲ್ಲ, ಇತ್ಕೋಬೇಕಂತ ಹೇಳಿ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಅದಕ್ಕೆ ಹೆಣ್ಣು ನೋಡಕ್ಕೆ ಹೋಗಕ್ಕೆ ಫೋನ್ ಮಾಡು ಅಂದ್ಬಿಟ್ಟು ಅತ್ತೆ ನಂಗಂತೂ. ಕೊಡ್ತೀನಿ ಮಾತಾಡಿ. ಹಾಂ ಕೊಡಿ ಕೊಡಿ, ಆಯಿತು. ಹಲೋ ಹಲೋ, ಹೇಳಿ ಅವ, ಚೆನ್ನಾಗಿದ್ದೀರಾ? ಹ್ಞೂ ಕಣವ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗೀನಿ. ಹ್ಞೂ ನೀವು ಹೆಂಗಿದ್ದೀರವ? ಚೆನ್ನಾಗಿವ್ನಿ ಕಣವ. ಹ್ಞೂ ಆಕಾಶನ್ಗೆ ಹೆಣ್ಣು ನೋಡಕ್ಕೆ ಹೋಯ್ತೇವಿ, ಬನ್ರವ. ಹ್ಞೂ ಬರೋದವ. ನಿಂಗೆ ಅಣ್ಣಂಗೆ ಫೋನ್ ಕೊಡು, ಹೇಳ್ತೀನಿ ನಾನು. ಅಯ್ಯೋ ಬಿಡ್ರವ, ಬೇಡ ಅತ್ತಗೆ. ಈಗ ಹರೀಶನ್ ಪ್ರೀತಿ ಮದುವೆ ಮಾಡ್ಕೊಬಿಟ್ರಲ್ಲ ಹಿಂಗೆ ಹೋಗಿ ಆ ಕೋಪ್ತಲ್ಲ ಅವ್ರೇ ಅವರು ಸುಮ್ಮನೆ ಯಾಕೆ? ಅಯ್ಯೋ ಆದ್ರೆ ಆಯ್ತಾರೆ ಹಂಗೆ ಅನ್ಕೊಂಡು ಸಂಬಂಧಗಳು ಬಿಡಕ್ಕಾಗತ್ತವ. ಏನು ಬೇರೆ ಕೊಟ್ಟು ಹೋಗಿದಾರೆ, ಬೇರೆ ಮದುವೆ ಆಗಿದಾರ, ಗೊತ್ತಿಲ್ದದಾರ. ಏಯ್ ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಸರಿ ಮಾಡ್ಕೊಂಡು ಹೆಂಗೋ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಸಂಬಂಧ ಬೆಳೆಸ್ಕೊಂಡು ಹೋಗ್ತಾರೆ ಬಿಟ್ಟು ಹಿಂಗೆ ಮಾತು ಮನ್ಸು ಮಾಡ್ಕೊಂಡು ಎಷ್ಟು ಇಸ್ಕೊಂತ ಅಂತ ಇದ್ದೀರಿ. ಅಯ್ಯೋ ಏನು ಮಾಡೋದು, ಈ ಕೆಲಸ ಮಾಡ್ಬಿಟ್ಲಲ್ಲ, ಈ ಕೆಲಸ ಮಾಡ್ಬಿಟ್ಟು ಮಾನ ಮರೋದಿ ಕಳ್ಸ್ಬಿಟ್ಲಲ್ಲ ಅನ್ಕೊಂಡು ಅದನ್ನೇ ಕೋಪತ್ಕೊಂಡು ನನಗೂ ಹಾಗೂ ಜಗಳಾಗಿ ನಾನುವೇ ಬೆಂಗಳೂರಲ್ಲಿದ್ದೆ ಕಣವ. ಅಯ್ಯೋ ಜಗಳಾಡಿ ಕುತ್ಕೊಂಡು ಮಾಡೋ ಕೆಲಸ ಇಲ್ಲ. ನಿನ್ ಗಂಡಂಗೆ ಬುದ್ಧಿ ಇಲ್ವವ್ವ? ಅವೆಲ್ಲನೂ ಒಂದು ಸುದ್ದಿ ಅನ್ಕೊಂಡು ಅಯ್ಯೋ ಏನು ಮಾಡೋದು ಹೇಳಿ, ಇವ್ರಿಗೆ ಏನಾರು ಒಂದು ಸಿಕ್ಕರು ಸಾಕು ಅಂತ ಕಾಯ್ತಾ ಕುಂತಿರ್ತಾರೆ. ಅಂದ್ರೆ ಅವ್ರಿಗೂ ಬೇಜಾರಲ್ವಾ? ಅವರು ಇವರು ಏನಾರು ಅಂದಾಗ ಅವ್ರಿಗೂ ಬೇಜಾರಾಯ್ತದಲ್ಲ. ಆ ಕೋಪ ತಗೊಂಡು ನಾನು ಕೂಡ ಜಗಳಕ್ಕೆ ಬೀಳ್ತಿರಲ್ಲ ಅಂತ ನಾನು ಬೆಂಗಳೂರಿಗೆ ಹೋಗಿದ್ದೆ, ಕರ್ಕ ಬಂದರು. ಆಯ್ತವ ಬತ್ತೆ, ಫೋನ್ ಮಾಡ್ಕೊಡು, ನಾನು ಹೇಳ್ತೀನಿ, ಬನ್ನಿ ಬನ್ರವ. ಹ್ಞೂ ನೋಡ್ತೀನಿ ಬಿಡವ. ಕೊಡು ಬೀಗ್ತೇಮ ಇಲ್ವಾ ನಿಮ್ಮತ್ತೆ? ಹ್ಞೂ ಇಲ್ಲೇ ಅವರೇ, ಕೊಡು ಫೋನ. ಹಲೋ, ಚೆನ್ನಾಗಿದ್ದೀರೋ? ಹ್ಞೂ ಚೆನ್ನಾಗಿವಿ, ನೀವು ಚೆನ್ನಾಗಿರ್ಬೇಕು. ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಎಲ್ಲ ಚೆನ್ನಾಗವ್ರೆ. ಆಕಾಶನ್ಗೆ ಹೆಣ್ಣು ನೋಡಕ್ಕೆ ಅಂದ್ಬಿಟ್ಟು ಹೋಯ್ತೇವಿ, ಬನ್ನಿ. ಹ್ಞೂ ಬರ್ತೀವಿ ಕಣವ. ಇವನು ಒಪ್ಬೇಕಲ್ಲ, ನೋಡೋದ ಬರಲಿ, ಮಾಡಿದ್ರು ಅಂತ ಅಂತೀವಿ, ಫೋನ್ ಮಾಡ್ಕೊಡ್ತೀವಿ. ಹಂಗನ್ನಿವ್ರಿ ಸುಮ್ಕಿರಿ ನೋಡೋದ. ಹಂಗನ್ನಿ ಹಂಗನ್ನಿ ಬರ್ಲಿ ಬನ್ನಿ. ಹೆಣ್ಣು ನೋಡಕ್ಕೆ ಹೋಯ್ತೀವಿ, ನೀವು ಹಂಗೆ ಬಂದ್ಬಿಡ್ಲಿ, ಎತ್ತರ ಆಯ್ತದೆ ಅಂದ್ಬಿಟ್ಟು ನಾವು ನೆನೆ ಏನಾರು ಮಾಡ್ತೇನೆ, ನೀವು ಸಿಗ್ತೀರಲ್ಲಪ್ಪ ಫೋನು. ಅಯ್ಯೋ ನಾನು ಚುಚ್ಚಪ್ಪು ಪಚ್ಚಪ್ಪು ಅಂತಲ್ಲಂಗೆ ಆಗಿತ್ತಂತೆ. ಸರಿ ಅದಕ್ಕೆ ಮಾಡಮ್ಮ ಅನ್ಕೊಂಡು ಮಾಡ್ಬೇಕತ್ತೆ, ಬನ್ನಿ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಈಗ ಸಂಬಂಧಗಳೆಲ್ಲನೂ ಕಳ್ಕೊಂಡು ಎಷ್ಟು ದಿವಸ ಅಂತ ಏನು ಯಾವತ್ತಿದ್ರು ಒಂದಾಗದ ಆಗ್ನೇಬೇಕಲ್ವಾ? ಅಯ್ಯೋ ಏನು ಮಾಡಿರಿ, ಈ ನನ್ನ ಮಗ ಒಂಚೂರು ಮುಂಗೋಪಿ. ಅಯ್ಯೋ ಸುಮ್ಕಿರಿ ತೆಗೆ, ಯಾವ ಮುಂಡೆ ಸತ್ತಳಿ ಇವ್ರು ಕುಟೆ ಅಲ್ಲವ. ಅಯ್ಯೋ ಆಯ್ತು, ಋಣ ಸಂಬಂಧಿತ ಆಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ ಈಗ. ಅಯ್ಯೋ ಅದನ್ನೇ ಕಣವ ನಾನು ಹೇಳೋದು, ಏನು ಮಾಡಿರಿ? ಹೋಗ್ಬಿಟ್ಟು ನೋಡ್ಕೊ ಬರೋಗಿ, ಮಾತುಕತೆ ಆದ್ರೆ ಅಷ್ಟೊತ್ತಿಗೆ ನೋಡೋದ. ಬೇಕಾರೆ ಹೋಗೋದ ಈಗ ಬರ್ತೀವಂತೆ, ನಿಷ್ಠೂರ ಮಾಡ್ಕೊಳ್ಳೋದು ಬೇಡ. ಅವಳನ್ನು ಬೆಂಗ್ಳೂರಿಗೆ ಹೋಗಿ ಈಗ ಕರ್ಕ ಬಂದವನೇ, ಅದೇ ಹಾಕ್ಬೇಕು. ಹೋಗ್ಬಿಟ್ಟು ಬರೋಗಿ ಈ ಸತಿ. ಮಾತುಕತೆ ಬೇಕಾರೆ ಆದ್ಮೇಲೆ ಬೇಕಾರೆ ಇದು ಎಂಗೇಜ್ಮೆಂಟ್ ಪಂಗೇಜ್ಮೆಂಟ್ ಮಾಡ್ಕೊಂಡ್ರೆ ಬತ್ತೀವಂತೆ. ಬಂದಿರ ಆಗದಪ್ಪ. ಇಲ್ಲ, ಮೊದಲನೇ ಸತಿ ಹೋಗಿ ನೋಡ್ಕೊ ಬರೋಗಿ ಈಗ ಸದ್ಯಕ್ಕೆ. ಅವಳು ಗಾಯತ್ರಿ ಎಲ್ಲಿದ್ದಾಳು? ಅವಳು ಎಲ್ಲಿದ್ದಾಳು? ಅವಳು ಅವಳು ಅಲ್ಲೇ ಅವಳೇ ಪಟೇಲಪ್ಪ ಮನೆ ಕೆಲಸ ಮಾಡ್ಕೊಂಡಿದ್ದಾಳಂತೆ, ಕೂಲಿ ಕೆಲಸವ. ಅಲ್ಲ, ಭಾಗ್ಯಮ್ಮ ರಾಣಿ ನೋಡ್ಕೊಳಕ್ ನೋಡ್ಕೊತಿತ್ತಾಳೆ, ಇವಳಿಗೆ ಬಂದಿತ್ತ ಕೇಳು, ಇವಳು ಹೋಗ್ಬೇಕಾಯ್ತ ಕೂಲಿ ಕೆಲಸಕ್ಕೆ. ನೋಡಿ ಮತ್ತೆ ನೋಡಿ ಯಾವ ಥರವ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಅಲ್ಲ, ಅಮ್ಮ ಚೆನ್ನಾಗಿ ಅಷ್ಟೊಂದು ಸಂಪಾದನೆ ಮಾಡಿ ಕೊಟ್ರುವೆ, ಇವಳು ಒಂದು ಮುದ್ದೆ ಇಟ್ಟಿಕಕ್ಕೆ ಹೋಗಿ ಅವಳು ಮೂವತ್ತಿನ ಪಾಪಕ್ಕೆ ಮೂಕು ಇಸ್ಕೊಂಡ್ರು ಅನ್ನಂಗೆ ಇರೋತ ಒಚ್ಕಟ್ಟಾಗ ಉಣ್ಕೊ ತಿನ್ಕೊಂಡಿರೋದನ್ನೇ ಬಿಟ್ಟು ಹೋಗ್ಬಿಟ್ಟು ಹಿಂಗೆ ಹಿಂಗೆ ಇದು ಮಾಡ್ಕೊತಾವಳಲ್ಲ ಸರಿ. ಇವಳು ದುರ್ಬುದ್ಧಿ, ಒಂದ್ಸ ದುರ್ಬುದ್ಧಿ ಕಲ್ದ್ರ ಹಂಗೆ ಅಲ್ವಾ? ದುರ್ಬುದ್ಧಿ ಅವ್ರ ದುರ್ಬುದ್ಧಿ ಅವ್ರನ್ನ ಯಾರು ಮಾಡ್ತದೆ ಬನ್ರು ಹಾಳು ಬಿದ್ದೋಗ್ಲಾಕಿ. ಒಟ್ಟಿಗೆ ಈಗ ಮದ್ವೆಗೆ ಸೇರ್ದಾನೆ ಇದ್ದಾಳೆ ಮಗಳ ಮದುವೆಗೆ. ಅದೇನು ಮಾಡ್ಕೊಂಡಾರ ಏನೋ ಗೊತ್ತಿಲ್ಲ. ಒಟ್ಟಿಗೆ ನೆನೆ ದಿವಸ ಸೋಬಾಗೇನು ಹೇಳಿಸ್ತೆ ಫೋನ್ ಮಾಡಿ, ನಾಳೆಗೆ ನೋಡಕ್ಕೆ ಬರ್ತೀವಿ ಅಂದ್ಬಿಟ್ಟು ಹೇಳ್ಸಿರೋದಕ್ಕೆ ಹ್ಞೂ ಅಂತ ಅಂದ್ರಂತೆ. ಹೋಗೋದು ನೋಡ್ಕೊ ಬರೋದು. ನಮಗೇನು ಕರ್ಸೋರು ಕರ್ಸ್ಲಿ, ಕರ್ಸ್ತಾರೆ, ಇರೋರು ಉಯ್ ಕೊಡ್ತಾರೆ, ದಾರೆ ಊದ್ ಕಳಿಸ್ತಾರೆ. ನಮಗೇನು ಅವಳೇ ಆಗ್ಬೇಕಾ? ಬಂದ್ರು ಬರ್ತಾಳೆ, ಬರ್ದಾರ ಇರ್ತಾಳೆ. ಏನಾರು ಮಾಡ್ಕೊಳ್ಳಿ, ಹೋಗಿ ನೋಡ್ಕೊ ಬನ್ನಿ, ಒಳ್ಳೇದಾಗ್ಲಿ, ನೋಡ್ಕೊ ಬನ್ನಿ. ನೋಡೋಕ್ಕಾಯ್ತದೆ ಮುಂದಕ್ಕೆ ಏನಾದ್ರು ಎಂಗೇಜ್ಮೆಂಟು ಎಂತಿದಾರ ಆದರೆ ಬೇಕಾದ್ರೆ ಹೇಳಿದ್ರೆ ಬರ್ತೀವಂತೆ. ತಲೆಗೆಡ್ಸ್ಕೊಬೇಡಿ, ಹೋಗಿ ಮೊದಲನೇ ಸತಿನೇ ಅಲ್ವಾ, ಹೋಗಿ ನೋಡ್ಕೊ ಬರೋಗೆ ಹೋಗಿ ನೀವು. ಬಂದಿದ್ರೆ ಆಗೋದು ಕಣ್ರು. ಬತ್ತೀವಿ ಸುಮ್ಕಿರಿ, ನಸದ್ ಬತ್ತೀವಂತೆ, ಹೋಗಿ ನೋಡ್ಕೊಂಡು ಬರೋಗಿ. ಸರಿ ಆಯಿತು ಕಣ್ರ. ಮಡ್ಗನ ಮತ್ತೆ? ಹಾಂ, ಮಡ್ಗಿ ಮಡ್ಗಿ. ಈಗ ಹೆಂಗವ ಹೋಗದದು? ಅಯ್ಯೋ ಸುಮ್ಕಿರ್ತತೆ, ಇವತ್ತು ಬಂದೀವಿ, ತಿರ್ಗವರ್ಗೆ ಯಾಕೆ ಮನ್ಸು ನೋವು ಮಾಡೋದು? ನೋಡೋಕ್ಕಾಯ್ತದೆ ಮುಂದಕ್ಕೆ ಏನಾರು ಮನ್ಸು ಬಂದರೆ ಏನಾರು ಅಂದ್ರೆ ಬೇಕಾದ್ರೆ ಹೋಗೋದು, ಇಲ್ವಾ ಸುಮ್ಮನಿರೋದು ತಕ ಕಾಣ್ದೋದ ನನಗೆ ಅಷ್ಟೇ. ಸುಮ್ಮನಿರತ್ತೆ, ಅವ್ನು ಕೆಣ್ಕದ್ ಬೇಡ. ಹ್ಞೂ ಸುಮ್ಕಿರು, ಕೆಣಕ್ತಾರೆ ನಾನು ಬಂದು ಬಂದೆ ಅಂತಾನೆ. ಕಾಪಿ ಇಷ್ಟ ಮೊದಲೇ, ಸುಮ್ಮನಿರತ್ತೆ, ಇನ್ನೇನು ಮಾಡಿ. ಅದಕ್ಕೆ ನಾನು ಸುಮ್ಮನೆ ಅದೇ, ಇಲ್ಲ ಅಂದರೆ ಹೋಗ್ಬಿಟ್ಟು ಬರ್ಬೋದಾಗಿತ್ತು. ಓಟ್ ಬರಲಿ ಬಿಡಿ, ಮೊದಲನೇ ಸತಿ ಅಲ್ವಾ, ಈಗ ಏನು ಮಾಡೋಕ್ಕೆ? ಹೋಗ್ಬಿಟ್ಟು ನೋಡ್ಕೊಂಡು ಬರಲಿ ಅವರೇ. ನೋಡಿಲ್ವಾ ಹಾಕೋಣ, ಇನ್ನೇನು ನೋಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.